ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ರಾಶಿಗಳು, ನಕ್ಷತ್ರಗಳು, ಗ್ರಹಚಾರ ದೋಷಗಳು, ಗ್ರಹದ ಬಲಗಳು, ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಅಂದ್ರೆ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ. ಆ ಜಾತಕವನ್ನ ಬರಿತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆಯ ಜನ್ಮ ಪತ್ರಿಕಾ. ಹೌದಲ್ವಾ? ನಿಮ್ಮ ಜನ್ಮ ಪತ್ರಿಕೆಗೆ ಆಯಸ್ಸು, ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತಾ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ, ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ, ಯಾರಿಗೆ ರಾಜಯೋಗ, ಯಾರಿಗೆ ಗಜಕೇಸರಿ ಯೋಗ, ಯಾರಿಗೆ ರವಿಗುರು ಯೋಗ, ಯಾರಿಗೆ ಧನಯೋಗ, ಯಾರಿಗೆ ವಾಹನ ಯೋಗ, ಯಾರಿಗೆ ಗೃಹ ಯೋಗ, ಯಾರಿಗೆ ಮಾಂಗಲ್ಯ ಯೋಗ, ಇವೆಲ್ಲವನ್ನೂ ಕೂಡ ನಾವು ಅವಲೋಕವನ್ನ ಮಾಡೋಣ. ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ಈ ಧನುಸು ರಾಶಿಯವರಿಗೆ ಬಹಳಷ್ಟು ಅನುಕೂಲಗಳು ಪ್ರಾಪ್ತಿಯಾಗ್ತಕ್ಕಂಥ ಒಂದು ಮಾಸ ಈ ಸೆಪ್ಟೆಂಬರ್ ಮಾಸ. ಎಲ್ಲೋ ಕಳೆದು ಹೋಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳು ಸಿಗೋದು, ನೀವು ಅಂದುಕೊಂಡೇ ಇರಲ್ಲ ಧನ ಆಗಮನವಾಗ್ತಕ್ಕಂಥದ್ದು, ನಿಮಗೆ ಇರ್ತಕ್ಕಂಥ ದರಿದ್ರತೆ ದೂರವಾಗ್ತಕ್ಕಂಥದ್ದು, ಅಂಟುಕೊಂಡಿರ್ತಕ್ಕಂಥ ದೋಷ ಕಳೆದು ಹೋಗ್ತಕ್ಕಂಥದ್ದು. ಕೆಲವರು ಇದಕ್ಕೆ ಒಂದು ಉದಾಹರಣೆಯನ್ನ ನಾನು ಹೇಳ್ತೇನೆ. ಕೆಲವರು ಏನ್ ಮಾಡ್ತಾರ, ದೋಷ ಅಂದ ತಕ್ಷಣ ನದಿಯಲ್ಲಿ ಮುಳುಗ್ತೀರಾ ಹೇಳ್ತೀರಾ, ಆದ್ರೆ ದೋಷವೇ ಹೋಗಿರಲ್ಲ, ಎಲ್ಲೋ ಒಂದು ಕಡೆ ಅಂಟುಕೊಂಡು ಮತ್ತೆ ಹಿಂದೆ ಬಂದಿರುತ್ತೆ. ಜೇಡದ ಹುಳು ಹೇಗೆ ಬಲೆಯನ್ನ ಕಟ್ಟುತ್ತೋ ಹಾಗೆ. ಆದರೆ ಈ ಒಂದು ಸೆಪ್ಟೆಂಬರ್ ಮಾಸದಲ್ಲಿ ಧನುಸ್ಸು ರಾಶಿಯವರಿಗೆ ಇರ್ತಕ್ಕಂಥ ದೋಷ ಪರಿಹಾರವಾಗತ್ತೆ. ಪರಿಹಾರವನ್ನ ಮಾಡಿಕೊಳ್ಳಿಕ್ಕೆ ಒಳ್ಳೆಯ ಸಮಯ ಅಂತಕ್ಕಂಥದ್ದನ್ನ ಜ್ಯೋತಿಷ್ಯ ಭಾಗ ಹೇಳುತ್ತೆ. ಧನ ಕನಕ ವೃದ್ಧಿ ಆಗ್ತಕ್ಕಂಥದ್ದು. ಆದರೆ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ತೊಂದರೆ ಅಂತಕ್ಕಂಥದ್ದು ಒಂದು ಕಡೆಯಾದರೆ, ಗಂಡು ಮಕ್ಕಳಿಗೆ ಕರುಳಿನ ತೊಂದರೆ ಅಂತಕ್ಕಂಥದ್ದಾಗತ್ತೆ. ಪಚನಕ್ರಿಯೆ ಅಂತಕ್ಕಂಥದ್ದು ಸರಿಯಾಗಲ್ಲ, ಅದನ್ನ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೊಳ್ಳಿ. ಅದರಲ್ಲೂ ಐವತ್ತು ವರ್ಷ ಆಗಿರೋರ್ ಮೇಲೆ ಪಚನಕ್ರಿಯೆ ಅಂತಕ್ಕಂಥದ್ದು ಕಮ್ಮಿ ಆಗತ್ತೆ, ಏನ್ ತಿಂದ್ರೂ ಜೀರ್ಣ ಆಗಲ್ಲ, ಆಯಾಸ ಅಂತಕ್ಕಂಥದ್ದು ಅಧಿಕವಾಗಿ ಆಗತ್ತೆ. ಎಲ್ಲವೂ ಕೂಡ ಇರುತ್ತೆ, ಧನಧಾನ್ಯ ಅಂತಕ್ಕಂಥದ್ದು ಇರುತ್ತೆ, ಹಣ ಇರುತ್ತೆ, ಆದರೆ ಯೋಚನೆ ಅಂತಕ್ಕಂಥದ್ದು ಆರೋಗ್ಯವೇ ಸರಿ ಇಲ್ಲ ಅಂತ ಅಂದಾಗ ಯಾವ ಹಣ ಬಂದ್ರೆ ಏನು ಪ್ರಯೋಜನ?
ಎಚ್ಚರಿಕೆ ವಹಿಸಿ, ಜಾಗ್ರತೆಯನ್ನು ವಹಿಸಿ, ಆದಷ್ಟು ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ, ಗೋಪಾಲನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಪ್ರತಿ ಶುಕ್ರವಾರ ಹಸುವಿಗೆ ಪೂಜೆಯನ್ನ ಮಾಡ್ತಕ್ಕಂಥ, ಗೋಮಾತೆಗೆ ಮುನ್ನೂರ ಅರವತ್ತಾರು ಕೋಟಿ ದೇವರುಗಳ ಅಡಕವಾಗಿರ್ತಕ್ಕಂಥ ಗೋಮಾತೆಯನ್ನ ಪೂಜೆಯನ್ನ ಮಾಡಿ, ಹಸುವಿಗೆ ಬೆಲ್ಲ ಬಾಳೆಹಣ್ಣನ್ನ ತಿನ್ನಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬಹಳಷ್ಟು ಇರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗತ್ತೆ, ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ಈಗ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ನಾನು ಹೇಳಿದ್ದೀನಿ. ಪ್ರತಿ ಶುಕ್ರವಾರ ಈ ರೀತಿ ಯಾರು ಮಾಡ್ತೀರೋ ಅವರಿಗೆ ಅನುಕೂಲಗಳು ಶತಸಿದ್ಧ.